ಹಾಯ್ ಫ್ರೆಂಡ್ಸ್, ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಂಗೆ ರೀಸನ್ ಏನು ಬಿಟ್ಟು ಕೂಡಲೇ ಹಂಗೆ ಬಿಡಾಕ ಹಸ್ತೈತದ. ಮನೆ ಕ್ಲೀನ್ ಇಲ್ಲ, ಅದಿಲ್ಲ, ಇದಿಲ್ಲ ಅನ್ಕೊತ. ಹಾಗಾಗಿ ಆಮೇಲೆ ಈಗ ಜನವರಿಯಿಂದ ನಾನು ಇಲ್ಲಿ ನಾನು ಮಕ್ಕಳನ್ನ ಕರ್ಕೊಂಡು ಒಬ್ಬೇಕಿನ ಅದೇನಿ ಪಂಜಾಬ್ ಒಳಗೆ. ಮಕ್ಕಳು ನೋಡ್ಕೋಬೇಕು ಮತ್ತು ನಾನು ಅವಾಗ ನನ್ನ ಹೆಲ್ತನ್ನ ನೋಡ್ಕೋಬೇಕು. ಹೀಗಾಗಿ ವಿಡಿಯೋ ಮಾಡೋಕೆ ಆಗಿರಲಿಲ್ಲ. ಭಾಳ ಮೇನ್ ರೀಸನ್ ಏನಂತಂದ್ರೆ ಮನೆ ಕ್ಲೀನ್ ಇರ್ತಿದ್ದಿಲ್ಲ. ಮನೆ ಕ್ಲೀನ್ ಇರಂಗಿಲ್ಲ, ಹೆಂಗೆ ವಿಡಿಯೋ ಮಾಡೋದು ಇದೇ ಬರ್ತಿತ್ತು ನನ್ನ ತಲೆಯಾಗ. ಹಾಗಾಗಿ ಇನ್ನು ಅದೇ ರೀಸನ್ಗಳ್ನ ಇಟ್ಕೊಂಡು ಕೂತ್ವಂದ್ರೆ ಇದು ಬಿಡೋದಾಗ್ತೈತಿ ಅಂಥೇಳಿ ಹೆಂಗೂ ಇರುವತ್ತು ಇವತ್ತು ನಾನು ಲಾಗ್ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಏನು ಒಂದೇನೋ ಪೋಸ್ಟ್ ಮಾಡ್ತೇನಲ್ಲ ಸಣ್ಣದಾಗಿ ಕ್ಲಿಪ್ಗಳನ್ನ ವಾಟ್ಸಪ್ಪಲ್ಲಿ, ಅದು ನನ್ನ ನೋಡೋರು ಅಕ್ಕ ಲಾಗ್ ಸ್ಟಾರ್ಟ್ ಮಾಡಿರಿ, ಲಾಗ್ ನೋಡೋರು ಇರ್ತಾರೆ, ಲಾಗ್ ಸ್ಟಾರ್ಟ್ ಮಾಡಿರಿ, ಲಾಗ್ ಸ್ಟಾರ್ಟ್ ಮಾಡಿರಿ ಅಂತಿದ್ರು. ನನಗೇನು ರೀಸನು ಇದು ಡಿಲೆವರಿ ಆಗಂತಲೇ ಮತ್ತು ನಂದು ಡಿಲೆವರಿ ಆಗಿಂದ ನನಗೆ ಏನೋ ಗೊತ್ತಿಲ್ಲ, ಬಾಡಿ ಪೇನ್ ಅದು ಇದು ಮನಸ್ಥಿತಿನ ಸರಿ ಇದ್ದಿದ್ದಿಲ್ಲ, ವಿಡಿಯೋ ಮಾಡ್ಬೇಕಂತ ಅನ್ಸತ್ತಿದ್ದಿಲ್ಲ. ಮೊದಲಿಲ್ಲಂದ್ರೆ ವಿಡಿಯೋ ಹುಚ್ಚಿಷ್ಟು ಬರೀ ಮೊಬೈಲ್ ಹಿಂಗೆ ಹಿಡ್ಕೊಳ್ಳೋದು, ವಿಡಿಯೋ ಮಾಡೋದು, ಯಾವಾಗ ಮಾಡೋದು ಈ ಥರ ಇರ್ತೀನಿ. ಆಮೇಲೆ ನನಗೇನೋ ಅನ್ನಿಸ್ತಿಲ್ಲ, ನಂಗೆ ವಿಡಿಯೋ ಮಾಡೋಕೆ ಆಗವಲ್ದಾಗಿತ್ತು. ಈಗ ಎಲ್ಲ ಬಿಡೋನು, ಮೊದಲು ಸ್ಟಾರ್ಟ್ ಮಾಡೋನು ಹೆಂಗೆ, ಆಮೇಲೆ ತಂತಾನ ಹೆಂಗೋ ಕಂಟಿನ್ಯೂ ಮಾಡೋನು ಅಂದ್ಕೊಂಡು ಇವತ್ತು ಸ್ಟಾರ್ಟ್ ಮಾಡೀನಿ. ಎದ್ದ ಕೂಡಲೇ ಮೇನ ಕೆಲಸ ಇದೇ ಮಾಡೀನಿ, ಲಾಗ ಸ್ಟಾರ್ಟ್ ಮಾಡೀನಿ. ಅದು ನಿಮಗೋಸ್ಕರ, ನೀವು ಕೇಳಾಕತ್ತಿದ್ರಿ ನನಗೆ ಲಾಗ್ ಹಾಕ್ರಿ ಅಂತೇಳಿ, ಆ ಕಾರಣಕ್ಕೆ ಇನ್ನು ಸ್ಟಾರ್ಟ್ ಮಾಡೋನು ಅಂಥೇಳಿ ಮಾಡೀನಿ. ಆಮೇಲೆ ಇನ್ನೊಂದು, ಈಗ ನಾ ಇಲ್ಲಿ ಒಬ್ಬಾಕೆ ಅದೇನಿ ಅಂದ್ರೆ ಮಕ್ಕಳನ್ನ ಕರ್ಕೊಂಡು ನಮ್ಮ ಮನೆಯವರ ಪೋಸ್ಟಿಂಗ್ ಆಗೈತಿ, ಅವ್ರು ಬೇರೆ ಊರಾಗ ಅದಾರ. ಊರಂದ್ರೇನ ಹಿಂಗೆ ಇಲ್ಲೇ ಮಗ್ಲಾಗಿನ ಊರಲ್ಲ, ಬೇರೆ 2,500 ಕಿಲೋಮೀಟ್ರ್ ದೂರ ಅದಾರ. ಅವರು ಜನವರಿ ಒಳಗೆ ಹೋದಾರ, ಇನ್ನೂ ಬಂದಿಲ್ಲ ಸೂಟಿಗೆ. ಆಮೇಲೆ ನಾವು ಇನ್ನು ಎಲ್ಲಿ ಶಿಫ್ಟ್ ಆಗ್ಬೇಕು ವಿಚಾರ ಮಾಡ್ಬೇಕು. ಇನ್ನು ಬರ್ರಿ, ಹಿಂಗೆ ನನ್ನ ಲೈಫ್ ಜರ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಎದ್ದಾಳ, ಅಲ್ಲಿ ಕುಂತಾಳ, ಅಲ್ಲಿ ಕುಂತಾಳ ನೋಡ್ರಿ ಎದ್ದೀಗ. ಇನ್ನು ಮನೆ ಅಂದ್ಕೊಳ್ಳೆ ಇರೋದಲ್ಲ, ಇದನ್ನೆಲ್ಲ ತೆಗೆದ ಮೊದಲು ಮೇನ್ ಕಸ ಹೊಡಿಬೇಕು. ಈಗ ಥರ್ಮಾಕೋಲ್ ಅದಾವು. ಇಷ್ಟು ದಿನ ಇಲ್ಲಿ ಚಳಿ ಭಾಳ ಅಂದ್ರೆ ಭಾಳ ಇತ್ತು, ಇಷ್ಟು ನಾರ್ಮಲಾಗಿ ಇರೋಕೆ ಆಗ್ತಿದ್ದಿಲ್ಲ. ಹಾಗಾಗಿ ನಾನು ಇವನ್ನ ಬಳಸ್ತಿದ್ದೆ. ಆಮೇಲೆ ಇದು ಮ್ಯಾಟ್ ಬಳಸ್ತಿದ್ದೆ. ಆಮೇಲೆ ಇಲ್ಲಿ ಒಂದು ಹೀಟರ್ ಅಂತೂ ಬಾಧ ಮಾಡಿದ್ವಿ ಮೂರು ಜನ ಹಚ್ಚಿ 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 ಅದು ಬಾಧ ಆಯ್ತು. ಒಂದು ಸಲ ರಿಪೇರಿ ಮಾಡಿಸ್ಕೊಂಬಂದ್ರಿ, ಬೇರೆದವ್ರಿಗೆ ಹೇಳಿ ಮಾಡಿಸಿದ್ರು ಇವ್ರು. ಮತ್ತು ಬಾಧ ಆಯ್ತು. ಇನ್ನೇನು ಸ್ವಲ್ಪ ಚಳಿ ಮುಗಿಯಾಕೆ ಬಂದೈತೆ ಅಂಥೇಳಿ ಹವಾ ಕೊಡುವಂಥದ್ದು ಇಷ್ಟು ದಿನ ಉಪಯೋಗಿಸ್ಕೊಂಡ್ವಿ.
ಈಗ ಒಂದು ಸ್ವಲ್ಪ ಕಮ್ಮಿ ಐತಿ. ಸ್ವೆಟ್ರ್ ಹಾಕ್ಕೊಂಡ ಇರಬೇಕಪ್ಪ ಅನ್ನೋ ಅಷ್ಟೇನಿಲ್ಲ. ಈಗ ಓಕೆ ಐತಿ ಚಳಿ. ಹಾಗಾಗಿ ಲಾಗ್ನು ಸ್ಟಾರ್ಟ್ ಮಾಡಿದೆ. ಅದು ಲಾಗ್ ಬಿಡೋಕೆ ಕಾರಣ ಅದು ಒಂದನ, ಅದು ಒಂದು ಚಳಿ ಭಾಳ ಇರೋ ಕಾರಣಕ್ಕೆ ಮುಂಜಾನೆ ಜಲ್ದಿ ಏಳ್ತಿದ್ದಿದ್ದಿಲ್ಲ, ಹಾಗೆಲ್ಲ ಆಗ್ತಿತ್ತು. ಏಳ್ತಿದ್ದಿಲ್ಲ ಅಂದ್ರೇನು, ಅಮೋಘನ ಸ್ಕೂಲ್ ಇರ್ತಿತ್ತು. ಎದ್ದು ಅವಸರ ಅವಸರ ಡಬ್ಬಿ ಕಟ್ಟೋದು, ಅವ್ನು ಕಳ್ಸೋದು, ಆಮೇಲೆ ಈಕಿ ನಡು ಅಳಾಕತ್ಲಂದ್ರೆ ಆಕಿನ ಹಿಡ್ಕೋದು, ಏನೋ ರೀಸನ್ ಒಂದು ಬಿಡೋದು, ಹಿಂಗೆ ಸ್ಟಾರ್ಟ್ ಆಕಿತ್ತು. ಈಗೇನಿಲ್ಲ ರೀ, ಇನ್ನು ಲಾಗ್ ಹೆಂಗೆ ಇದ್ರೂ ಒಟ್ಟು ಕಂಟಿನ್ಯೂ ಇಡ್ಬೇಕಂತ ಅನ್ಕೊಂಡು ಸ್ಟಾರ್ಟ್ ಮಾಡೀನಿ. ಇನ್ನು ಕೆಲಸ ಜೊತೆ ನಿಮ್ಮ ಜೊತೆ ಸೇರ್ ಮಾಡ್ಕೊತ ಲಾಗ್ ಕಂಟಿನ್ಯೂ ಇಡ್ತೇನೆ ರೀ. ಅದಕ್ಕೆ ನನ್ನ ಮಗಳು ಸಪೋರ್ಟ್ ಮಾಡ್ತಾಳೆ ರೀ. ಮಾಡ್ತಿಲ್ಲ? ಲಾಗ್ ಮಾಡೋಣ ಮಾಡೋಣ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಬಂಗಾರು. ಹಾಯ್ ಹಾಯ್, ನಮಸ್ತೆ ಮಾಡು, ನಮಸ್ತೆ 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 ಪಪ್ಪ, ನಮಸ್ತೆ ಪಪ್ಪ ಮಾಡು, ನಮಸ್ತೆ ಪಪ್ಪ ಮಾಡು, ಜಲ್ದಿ ಮಾಡು, ನಮಸ್ತೆ ಪಪ್ಪ, ಜಲ್ದಿ. ಹಾಯ್ ಹಾಯ್. ಸಪೋರ್ಟ್ ಇಲ್ಲ ನಿಂದ? ಮಾಡ ಬಂಗಾರು. ಇಲ್ಲ ಹಂಗಾರೆ ಸಪೋರ್ಟ್ ಇಲ್ಲ. ಮಾಡು, ಹಾಯ್ ಮಾಡಂಗಾರ. ಹಾಯ್ ಹಾಯ್ ಮಾಡಂತ ಕಾಣಿಸ್ತೇನೆ. ಹಾಯ್, ನಮಸ್ತೆ ನಮಸ್ತೆ, ಹಾಂ ನಮಸ್ತೆ ಮಾಡ, ನಮಸ್ತೆ ನಮಸ್ತೆ ಮಾಡು ಬಂಗಾರು. ಮಾಡ್ತಾಳಕ್ಕೆ ಅವ್ರ ಪಪ್ಪ ವಿಡಿಯೋ ಕಾಲ್ ಬಂದಿರ್ತೈತಲ್ಲ, ನಮಸ್ತೆ ಪಪ್ಪ ಮಾಡು ಅಂದ್ರೆ ನಮಸ್ತೆ ಮಾಡ್ತಾಳೆ, ಹಾಯ್ ಮಾಡಂದ್ರೆ ಹಾಯ್ ಮಾಡ್ತಾಳೆ. ಈ ಸದ್ಯ ಇಷ್ಟು ಕಲ್ತಾಳ. ನಿಮ್ಮ ಜೊತೆ ಆಕಿದು ಇನ್ನು ಆ್ಯಕ್ಟಿವಿಟೀಸ್ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡಂಗೆ ಆಗ್ತೈತಿ. ಆಮೇಲೆ ಇನ್ನೊಂದು ಸ್ವಲ್ಪ ದಿನ ನಾವು ಇಲ್ಲಿ ಪಂಜಾಬ್ ಒಳಗೆ ಇರೋದು, ಅದೊಂದು ಏಕೋ ಬೇಜಾರು. ಇಷ್ಟು ದಿನ ಈ ಮನೆ ಒಳಗೆ ನಾವು ಜೀವಿಸಿದ್ವಲ್ಲ, ಒಂದೇನೋ ಸೆಂಟಿಮೆಂಟ್ ಆಗಿರ್ತೈತಿ, ಅದು ಆಜು ಬಾಜು ಎಲ್ಲ ಹಚ್ಕೊಂಡಿರ್ತೇವೆ. ಬಿಟ್ಟು ಹೋಗ್ಬೇಕಂದ್ರೆ ಬೇಜಾರು. ಅಲ್ಲ, ಮೊದ್ಲಕ್ಕೇನು ಅನಿಸ್ತೈತಿ, ಬಿಟ್ಟು ಹೋಗೋದೈತೆ ಬಿಡು ಹಿಂಗೆ ಅನ್ಸುತ್ತೇವೆ. ಅದು ಗೊತ್ತಿಲ್ಲದೇ ನಾವು ಮನೆ ಒಳಗೆ ಮನೆಗೆ ಅಟ್ಯಾಚ್ ಆಗಿಬಿಟ್ಟಿರ್ತೇವೆ. ಇನ್ನು ಇದನ್ನು ಮನಿನ ಇನ್ನು ಬಿಟ್ಟು ಹೋಗೋ ಟೈಮ್ ಬಂದಾಗ ಅದೊಂದು ಸ್ವಲ್ಪ ಬೇಜಾರು ಸ್ಟಾರ್ಟ್ ಆಗಿಬಿಡ್ತೈತಿ. ಅದೇನು ಮಾಡೋಕ್ಕಾಗಲ್ಲ. ನಮ್ಮದು ಸೋಲ್ಜರ್ ಜೊತೆ ಸೋಲ್ಜರ್ ವೈಫ್ಗಳದ್ದು ಇದು.
ಅದೇನು ಮಾಡೋಕ್ಕಾಗಲ್ಲ. ಮತ್ತು ಬರ್ರಿ, ಇನ್ನು ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಬಾಜುಕಿನ ಮನೆ ಹುಡುಗ ಹಾಲು ತರಕ್ಕೆ ಹೋಗಿರ್ತಾನೆ ರೀ. ಆತ ನಮ್ಮದು ಒಂದು ಕ್ಯಾನ್ ತೊಗೊಂಡು ಹೋಗಿ ನಮಗೂ ಹಾಲು ತಂದು ಕೊಟ್ಬಿಡ್ತಾನವ. ಹಾಲು ತರೋದು ಹೋಗೋದು ಬರಬೇಕು ಅನ್ನೋದು ಏನಿದನಿಲ್ಲ, ನಮ್ಗೆ ಅವರ ತಂದು ಕೊಡ್ತಾರೆ ಹಾಲು.
ಇಲ್ಲಿ ಇನ್ನೂ ತಂಡಿರೋ ಕಾರಣಕ್ಕೆ ನಾವು ರಗ್ಗ ಹೊಚ್ಕೊಂತೇವಿ.
ಇವೆಲ್ಲ ಸಾಮಾನುಗಳು ಹಂಗೆ ಕೆಳಗೆ ಇರ್ತಾವೆ, ಅವನ್ನೆಲ್ಲ ತೆಗೆದಿಟ್ಟ ಕಾಲು ಕಾಲನ್ ಸಾಮಾನುಗಳು, ಆಮೇಲೆ ಈಕಿವು ಪ್ಯಾಂಟ್ಗಳದು ಅಲ್ಲೊಂದು ಇಲ್ಲೊಂದು ಬಿದ್ದಿರ್ತಾವೆ, ಅವನ್ನೆಲ್ಲ ತೆಗೆದು ಇನ್ನೂ ಒಂದು ಕಡೆ ಇಟ್ಟು ಆಟ ಸಾಮಾನು ಅದು ಇರ್ತಾವಲ್ಲ ರೀ, ಅಲ್ಲೇ ತೊಗೊಂಡಿದ್ದು ಅಲ್ಲೇ ಇರ್ತಾವೆ, ಅವನ್ನೆಲ್ಲ ಇನ್ನು ತೆಗೆದಿಟ್ಟು ಕಸ ಹೊಡಿಬೇಕು. ಅಮೋಘ್ ಮಲ್ಕೊಂಡಾನ್ರಿ ಇನ್ನು. ನಾನು ಎದ್ದು ಕೆಲಸ ಮಾಡತ್ತೀನಿ, ಮತ್ತು ಈಕಿನೂ ಎದ್ದಾಳೆ ನನ್ನ ಜೋಡ. ನಾ ಎದ್ನಿ ಅಂದ್ರೆ ನನ್ನ ಜೋಡ ಎದ್ದು ಬಿಡ್ತಾಳೆ.
ये क्या खाने लगी है? ये सुबह सुबह नाश्ता पानी चालू।
हाँ।
शाम की दीदी करो दीदी वो बन्नी को।
हाँ?
शाम की दीदी करो डोली को दूध की को।
हाँ।
सुबह सुबह उठना नहीं पड़ता है।
हाँ, मैं उठ गई।
उठ गई थी।
उसका वजह से उठते हैं ना, ये तो ऐसे सोने वाली है। <laughs> उठी थी। बहुत दिन से नहीं कर रही थी वीडियो, अभी शुरू कर दिया व्लॉग। अभी मेरे व्लॉग से आप भी आते हैं।
ना।
हाँ, अभी ज़्यादा दिन नहीं रहते ना, ऐसे छोड़े तो ऐसे छोड़ के लेना पड़ता है। हाय करो मेरे फ्रेंड्स को।
हाय।
हाँ, ये आते कल दिखाऊंगी एडिट कर।
यमो को क्या कर रहा है इसमें?
अमोक तो सो रहे।
सो रहा है?
हाँ।
हाँ।
देख।
मेरा चिंका क्या कर रहा है? ये इससे करो। हाय हाय चिंको, हाय। खा ले मेरा टिंकल। ए, ये क्या कर रहा है मेरा शेर खान? चिंकू चिंकू। कहने लगे मोहन मैया मैया, कहने लगे मोहन मैया मैया। <laughs> कहने लगे मोहन मैया मैया कहने लगे। <laughs> यह भी कह रही, यह भी गाने की कोशिश करती है लेकिन आता नहीं है। ओए क्या कर रहे? <laughs> पीछे को देख रही है।
क्या बोल रहे? डांस।
बाबा नंदी से बाबा बाबा कहने लगे मोहन, बाबा बाबा कहने लगे <laughs> बाबा बाबा। <laughs> मैं तो पूरा बखेर दिया, खाया नहीं यार, वैसे ऐसे ही ले। नहीं खाऊं, नहीं खाऊं, नहीं खाऊं, नहीं खाऊं, नहीं खाऊं, नहीं खाऊं। ओ या प्लग में से निकाल दे करो दीदी, करंट आ जाए चेक जावे। इसको हीटर को प्लग में से निकाल के।
हाँ, बटन बंद है।
हाँ बंद है लेकिन फिर भी आ जाता है
हाँ।
क्योंकि बच्चा है ना ये।
आज और ठंडा शुरू हो गए ना?
आज ठंड नहीं है। हाँ नहीं वो मौसम, हाँ ये ऐसे है ना, बादल है तो ठंड नहीं है, ठंडी लगने शुरू नहीं है, क्योंकि मैं तो वैसे ही गई थी, सुबह घूमने गई तो पसीने पसीने हो गए थे।
हाँ, एक ठंडा है, मौसम चेंज है। हाँ। हाँ। हाँ।
आज क्यों बादल की वजह से ठंडी नहीं है, मौसम ठंडा हो रहा है, धूप नहीं है आज, पता नहीं वो दोबारा से करेगा वो।
हम्म।
<laughs>
आज ये मेरे को ठंड लग रहा है आज।
नहीं
कल भी मैं 7 बजे उठी थी।
हाँ
कल थोड़ा भी ठंड नहीं लगी थी, आज ठंड लग रही।
हाँ <coughs> आज कम है।
हम्म।
कल पहले वो बंसू की मम्मी ने बुलाए थे, उसको बुखार आ गई थी लड़के को, तो उधर चली के गई, फिर वो जाने वाली थी घर पे, तो धनिया पाउडर का पैकेट दिया एक।
हाँ। हाँ। आ जाओ अंदर। खुद खुद आप। हम्म।
और क्या
ಬಾಜುಕ್ದವ್ರು ಬಂದು ಹೊಂಟ್ರಲ್ಲ ಹೊರಗೆ, ಅವ್ರ ಜೊತೆಗೆ ನನ್ನ ಮಗಳನ್ನೂ ಹೊಂಟಾಳ, ಅದಕ್ಕೆ ಅವ್ರು ಕರ್ಕೊಂಡು ಹೊಂಟಾರ.
चलो कहाँ जाना, अब बाहर नहीं जाना है, देखो हाथ छोड़ दिए बाहर जाने के लिए। चलो चीज खाना है।
टाइम कितना बजे हो गई दीदी? 8.
टाइम 8:30 हो गई होगी दीदी। आजा।
ಇನ್ನು ಕಸ ಅದು ಹೊಡ್ಕೋತೇನೆ ನಾನು. ಹುಡುಗಿನ ಆ ಕಡೆ ಕರ್ಕೊಂಡು ಹೋದ್ರಲ್ಲ, ಆಕೆನ ಅಲ್ಲಿ ಭಾಳ ತನಕ ನಿಲ್ಲೋದಿಲ್ಲ, ಬಂದು ಬಿಡ್ತಾಳೆ ಹಾಗೆ ಆಡ್ಕೋತ. ಇಲ್ಲ ಅವರೇ ಬಂದು ಬಿಡ್ತಾರೆ, ಇಲ್ಲ ನಾ ಕರ್ಕೊಂಬರ್ತೇನೆ. ಅಳಾಕತ್ಲಂದ್ರೆ ಹಿಂಗೆ ಏನರ ಆಗ್ತೈತಿ. ಅಷ್ಟ್ರೊಳಗೆ ನಾನು ಒಂದು ಸ್ವಲ್ಪ ಎಷ್ಟು ಆಕೈತೆ ಅಷ್ಟು ಕೆಲಸ ಮಾಡ್ಕೋತೇನೆ. ಅಮೋಘ ಅಲ್ಲಿ ಮಿಸ್ಗ್ಯಾಡ್ ಆತಾನ ನೋಡ್ರಿ, ಎಚ್ಚರ ಆಗೈತಿ, ಏಳ ಬೇಡ ಅಂತಾನೆ. ವಾತಾವರಣನ ಹಂಗೆ ಐತ್ರಿ ಥಂಡಿ. ನಮ್ಮ ಮನೆ ಬಾಗ್ಲ ಅವ್ರ ಮನೆ ಬಾಗ್ಲ ಎದುರುಗಿನ ಐತಿ. ಇಲ್ಲಿ ನೋಡ್ರಿ, ನಮ್ಮ ಮನೆ ಅಡ್ಗೆ ಮನೆ ಬಾಗ್ಲ, ನಮ್ಮ ಮನೆ ಬಾಗ್ಲ ತೆಗೆದ್ರೆ ಅವ್ರ ಮನೆ ಬಾಗ್ಲ ತೆಗೆದ್ರೆ ನಮ್ಮ ಅಡ್ಗೆ ಮನೆಯೂ ಅವ್ರಿಗೆ ಕಾಣ್ತೈತಿ, ಅವ್ರ ಅಡ್ಗೆ ಮನೆಯೂ ನಮ್ಮ ಮನೆಗೆ ಕಾಣ್ತೈತಿ. ಅಲ್ಲಿ ನೋಡ್ರಿ, ನನ್ನ ಮಗಳು ಅವ್ರ ಮನ್ಯಾಗ ಏನೋ ಕೆಲಸ ಮಾಡತ್ತಾಳೆ, ಏನರ ತೊಗೊಂಡು ಬರ್ತಾಳೆ ಇನ್ನು ಮನೆಗೆ. ಇವರು ಚಲೋ ಭಾಳ ಅದಾರ, ರಾಜಸ್ಥಾನ್ದವ್ರವ್ರು. ನಮಗೇನು ಅವ್ರು ಇರೋದ್ರಿಂದ ನಮಗೇನು ಭಯ ಅದು ಏನೂ ಅನ್ಸಲ್ಲ. ಅವರು ಚಲೋ ಅದಾರ ಭಾಳ. ಬಂದಾಳ ನೋಡ್ರಿ ಒಂದು ಬಾಳೆಹಣ್ಣು ತೊಗೊಂಡು. मम्मी ने दिया, आप खुद लेके आ रहे? खुद लेके आ रहे क्या? ने दिया? हाँ, सुबह सुबह।
चिंकी आई आए, मेरे बाल पकड़ लिए, चिंकी ने बाल पकड़ लिए। बाल का तो मिला नहीं, किचन में जब उठी आगे निकल, मैं बर्तन साफ कर रही थी।
हाँ।
मम्मी कह
ಬಂದಳ್ರಿ ಆಕಿ ಮನೆ ಅವ್ರ ಮನೆಯಿಂದ. ಇನ್ನು ಕಾಲು ಕಾಲಾಗ ಹಿಡ್ಕೊಳಕ್ಕೆ ಚಾಲೂ ಮಾಡಿದ್ಲು. ಇನ್ನು ಇನ್ನು ಅಳ್ತಾಳೆ ಬಾ ಅಂತೇಳಿ ನಾನು ಕರ್ಕೊಂಡು ವಾಷಿಂಗ್ ಮಿಷಿನ್ಗೆ ಒಂದು ರಗ್ಗದು ಹಾಕಿದ್ನಿ. ಸುಸ್ಸು ಮಾಡಿರ್ತಾಳಲ್ಲ, ಹಾಗಾಗಿ ರಗ್ಗನ್ನ ಹಾಕಿದೆ.
बड़े हो जाएंगे तो दीदी टेंशन भी नहीं रहती, क्योंकि बच्चे खुद कर सकते हैं मतलब। हाँ, वो तो टेंशन है, लेकिन ये है कि मतलब बच्चे खुद से समझ जाते हैं, क्योंकि जो अपन को जो कोई चीज की जरूरत है तो बच्चे जाके ला सकते हैं।
कोर्स कार्स करवानी पड़ेगी वो तो दीदी साथ में रहना पड़ेगा फिर वो तो ज़्यादा, नहीं तो इनके बिना
हाँ। दीदी अभी मैं भी यही सोच रही हूँ, मैं भी इसके पापा कहीं ऐसी जगह आ जाए, मतलब मेरे दोनों बच्चे, मेरे एक उधर रहता है, मेरे इधर, उनका आधा दिल इधर है आधा इधर, में दो बट कर रखे हैं।
तो यहाँ
क्या
बच्चों को रखते हैं
बच्चों को रखे, लेकिन दीदी वो अभी इधर आके नहीं बहुत कमजोर हो
ಆಕಿನ ಎತ್ಕೊಂಡು ಹಿಂಗೆಲ್ಲ ಕೆಲಸ ಮಾಡ್ಕೊಳ್ತೇನೆ ನೋಡ್ರಿ ನಾನು. ಇದ್ರ ನಡುವೆನ ಮತ್ತು ಹಿಂಗೆ ಕ್ಯಾಮ್ರಾ ಇಡೋದು, ಸೆಟ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗ್ತೈತಿ. ಓಕೆ, ಅದು ಒಂದೇನಿಲ್ಲ, ಪಾರ್ಟ್ ಆಫ್ ಲೈಫ್ ಅನ್ನೋಂಗೆ ಮಾಡ್ಕೊಳ್ಳೋದು.
लेकिन उसको सीनियर उधर करवाऊंगी। हाँ, करवाऊंगी इसको एडमिशन नहीं ले सकते उस स्कूल में नहीं ले, वो बड़ा वाला पढ़ रहा है ना, उसको नहीं ले सकते, नहीं ले सकते क्योंकि उसको तो बच्चों का अच्छा
पढ़ाई।
बहुत दिन से छोड़ दिया ना दीदी, अभी जाना वाली है पंजाब का याद रहना चाहिए कैसे जीना इधर।
नहीं नहीं, सही है और क्या, काफी दिन हो गए।
अप्रैल मई में, मई अप्रैल मई में बच्चों की छुट्टी पड़ेगी। मई में। मगर अभी तो एक हफ्ते के लिए जाऊंगी शादी में। छुट्टी ले है ना, 13 दिन छुट्टी ले। अब एक हफ्ते के लिए जाना ना, एक हफ्ते के लिए जाना उधर, फिर उसके बाद में थोड़ी होंगे, छुट्टी पड़ेगी तब जाएंगे। फिर स्कूल में बोल रहे कहीं घूम आएंगे बच्चों को लेके जाएंगे। इसकी तो छुट्टी पड़ती नहीं है, लेकिन उनको बोल रहे मम्मी नहीं पड़ेगी, इसकी तो गर्मी की छुट्टी नहीं, कोई संडे की छुट्टी, उनकी छुट्टी नहीं पड़ती बड़े वाले छुट्टी नहीं पड़ती। वो एक्स्ट्रा क्लास चलती है। हाँ, उसकी छुट्टी कोई छुट्टी नहीं है, उनके कपड़े ही धोना है तो शाम को जैसा आएगा ना।
रात को अभी 10 बजे जाता है और 7 बजे आता है शाम।
यार तो ड्रेस भी चले जाएगा इसमें पढ़ाई के बाद।
नहीं, अच्छे से है, अच्छे से पढ़ाई करता है।
ಹಾಂ, ಚೆನ್ನಾಗಿ ನೋಡ್ಕೊ. निकाल के बाथरूम दादा निकाल के देखो।
ज्वार का आटा है ये।
हाँ, ये नहीं है।
ये नहीं है?
नहीं।
बाथरूम में घुस गई।
हाँ, जवार का आटा है।
हाँ।
रोटी बनाते आप? नहीं बनाते?
नहीं बनाते हैं, मतलब आपको लेनी है तो ले ले।
हाँ,
ले बना लेना तू भी, मैं भी बना लूंगी, आप भी बना लेना।
हाँ।
होली आ रही है ना?
हाँ, ये चाहिए।
बना कर रख लेंगे। हाँ, ये रखे, इतना है, इतना हो जाएगा।
हाँ।
हो जाए।
हाँ।
इतना ही।
ऐसे वो कटोरी है ना, वो इतना वो पीस के रखो, कितना होता है सोच लो। उनकी दो उनका डालना है चावल का आटा।
एक कटोरी वो, दो कटोरी चावल का आटा है।
हाँ।
बाहर जाके लिया।
खुद लिया।
हाँ।
हम वो खुद देख रहे तो उसका काम शुरू कर दिया। वो है जाके बाथरूम में बैठे।
और ये हाँ।
इसलिए वो उधर आ रहे ना, फर्स्ट वो बाथरूम साफ किया।
हाँ और क्या, बस दिन भर कपड़े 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 कपड़े, सारे गीले कर देते, सारे गीले, सबको गीला कर देते हैं।
देखो शुरू हो गई उनका काम।
क्या पकड़ा है बता?
कौन बंगारा? आना आना ಬಂಗಾರ, ನಿದ್ದೆ ಬಂದರು ಬಂಗಾರ.
ಆರಾಮ್ಸೆ ತಲೆದು ಬಡಿಸ್ಬೇಡ. ಈಗ ಮಲ್ಕೊಂಡ್ಲಕ್ಕಿ. ಟಿಕ್ಳು ಐತಿ, ಕಾಣಿಸಂಗಿಲ್ಲ ಇದ್ರೊಳಗೆ, ಇದ್ರೊಳಗೆ. ಆ ಜೋಳಿಗೆ ಒಳಗೆ ತೂಗಿದ್ರೆ ಆಕೇನು ಮಕ್ಕೊಲಿಲ್ಲ. ಹಾಗಾಗಿ ಅಳಿಸ್ಕೊಂತ ಏನು ಕೆಲಸ ಮಾಡೋದು ಬೇಡ ಅಂಥೇಳಿ ಅಮೋಘಷ್ಟು ನಾಷ್ಟ ಮಾಡಿದ್ದೆ, ಮಾಡಿಕೊಟ್ಟೆ. ಅಷ್ಟರೊಳಗೆ ಅದನ್ನೆಲ್ಲ ವೀಡಿಯೋ ಮಾಡೋಕೆ ಆಗಂಗಿಲ್ಲಲ್ಲ, ಈ ಹುಡುಗಿ ಕರ್ಕೊಂಡು ಕ್ಯಾಮ್ರಾ ಹಾಕಿ ಇದು ಆಗಂಗಿಲ್ಲ, ಅದರಿಂದ ನಂಗೆ ತೋರಿಸಿಲ್ಲ. ಏನಂದ್ರೆ ಈಗ ಮಕ್ಕೊಂಡಾಳಕ್ಕಿ, ಮಾತಾಡ್ಕೋತ ನಿಂದ್ರೆ ಕೆಲಸನೂ ಆಗಲ್ಲ. ಅವ್ರ ಬಾಜುಕಿನ ಮನೆಯವರು ಮುಂಜಾನೆನ ಕೆಲಸ ಇರ್ತಾವೆ, ಅವ್ರ ಮಗನೂ ಸ್ಕೂಲ್ಗೆ ಹೋಗೋವ ಇರ್ತಾನೆ, ಅವ್ರ ಯಜಮಾನ್ರು ಡ್ಯೂಟಿಗೆ ಹೋಗೋರು ಇರ್ತಾರೆ. ಹೀಗಾಗಿ ಅವರು ಕೆಲಸ ಇರ್ತಾವೆ, ನೋಡ್ಕೊತಾರೆ. ಇಲ್ಲ ಅನ್ನಂಗಿಲ್ಲ. ನಾ ಸ್ಕೂಲ್ಗೆ ಹೋಗೋ ಟೈಮ್ದಾಗ ಅವ್ರ ಮನ್ಯಾಗ ಬಿಟ್ಟು ಅಮೋಘನ ಕರ್ಯಾಕೆ ಹೋಗ್ತೇನೆ, ಬಿಡಾಕೆ ಹೋಗ್ತೇನೆ ಮುಂಜಾನೆ. ಅವ್ರ ಕೆಲಸ ಇದ್ದ ಟೈಮ್ದಾಗ ಏನು ಹಾಗೇನ ಬಿಡಂಗಿಲ್ಲ. ಆಮೇಲೆ ಈಕಿ ಅಳಾಕತ್ತಿದ್ಲು ಬರ ನಾನೇ ನೋಡ್ಕೋಬೇಕಾಗೈತಲ್ಲ, ಹಾಗೆಲ್ಲ ಬಿಡಾಕೆ ಬರಂಗಿಲ್ಲ. ಹಾಗಾಗಿ ಸ್ವಲ್ಪ ಬ್ಯುಸಿ ಇರ್ತೈತೆ ಲೈಫ್. ಆಕಿನ ಅಳಿಸ್ಕೊಂತಂತೂ ಏನು ಕೆಲಸ ಮಾಡಂಗಿಲ್ಲ, ಹಿಂಗೆ ಮಲ್ಗಿಸ್ತೀನಿ, ಉಳ್ದಿದ್ದ ಕೆಲಸ ಮಾಡ್ಕೋತೀನಿ. ಆಟ ಆಡುವಂಗಿದ್ಲಪ್ಪ ಅಂದ್ರೆ ಅವ್ರ ಮನ್ಯಾಗ ಕೊಟ್ಟು ಆಟ ಆಡಕ್ಕೆ ಬಿಟ್ಟು ನಾ ಬಡ ಬಡ ಕೆಲಸ ಮಾಡ್ಕೋತೀನಿ. ಕೆಲಸ ಮಾಡ್ಕೊಂಡು ಮತ್ತೆ ಹೊಳ್ಳಿ ಆಕಿ ಜೋಡ ಇದ್ದು ಬಿಡ್ತೇನೆ. ಆಕಿದ್ ಆಟ ಆಡ್ಕೋತ ಆಡ್ಕೋತಿರ್ತಾಳೆ, ನಾ ಹಿಂಗೆ ಮಗ್ಲಾಗ ಕುಂತಿರ್ತೇನೆ. ಈಗ ಅಮೋಘ ನಾಷ್ಟ ಮಾಡಿ ಹೊರಗೆ ಆಡಕ್ಕೆ ಹೋಗಿದ್ದಾನೆ ರೀ. ಇನ್ನು ನಾನು ಬಾಂಡೆ ಅದು ಅದಾವ, ಹಾಲದು ಕಾಶೇನಿ, ಅವ್ನು ನಾಷ್ಟ ಮಾಡಿಕೊಟ್ಟೇನಿ. ಅವ್ನು ನಾಷ್ಟ ಮಾಡಿ ಹೊರಗೆ ಆಡಕ್ಕೆ ಹೋಗ್ಯಾನು. ಇನ್ನು ಬಾಂಡೆ ತೊಳ್ಕೊತೇನೆ. ಬಾಂಡೆ ತೊಳ್ಕೊಬೇಕಂತ ಒಳಗೆ ಹೋದ್ನಿ ರೀ, ಅಷ್ಟ್ರೊಳಗೆ ಮತ್ತೆ ಎದ್ದ ಬಿಟ್ಲ.
ಇಷ್ಟೆಲ್ಲ ಬಾಂಡೆ ಕೂಡಿದ್ದು ನೋಡ್ರಿ. ಈಗ ನಾಷ್ಟ ಅದು ಮಾಡಿಕೊಟ್ನಲ್ಲ ಅಮ್ಮಗ, ನಾಷ್ಟ ಮಾಡಿದ್ವು ನೀನು ರಾತ್ರಿವು ಬಾಂಡೆ ಇವೆಲ್ಲ ಇಷ್ಟು ಕೂಡಿದ್ವು, ಇವನ್ನೆಲ್ಲ ತೊಳ್ಕೊನಿ. ಇಷ್ಟು ಮಾಡಿಕೊಡ್ದ ಹುಡುಗಿ ಎದ್ಲ. ಇನ್ನು ಈ ಸಿಂಕ್ ಅದು ತೊಳ್ಕೊಬೇಕು, ಇಲ್ಲೆಲ್ಲ ಹೊಲಸಾಗೈತಿ, ತೊಳ್ಕೊತೇನೆ ರೀ ಈಗ.